ಸಮಸ್ತ ಕನ್ನಡ ಜನತೆಗೆ ಉತ್ತರ ಕರ್ನಾಟಕ ಜನರಿಂದ ನಮಸ್ಕಾರಗಳು. ಇದು ನನ್ನ ಫಸ್ಟ್ ವಿಡಿಯೋ. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗೆ ಮೆಚ್ಚುಗೆ ನೀಡ್ತೀರಿ ಎಂದು ನಾನು ಭಾವಿಸ್ತೀನಿ. ಬನ್ನಿ ನಮ್ಮ ವಿಡಿಯೋನ ಶುರು ಮಾಡೋಣ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಮತ್ತು ಬ್ರೇಕ್ಫಾಸ್ಟಿಂದ ಶುರು ಮಾಡ್ತೀರಾ ಎಲ್ಲರೂ ಸಿಟಿಯಲ್ಲಿ. ಬ್ರೇಕ್ಫಾಸ್ಟ್ ಮಾಡುವಾಗ ಏನಾದರೂ ಸ್ವಲ್ಪ ಹುಳಿ ಹುಳಿ ತಿನ್ಬೇಕನ್ಸಿದ್ರೆ ನೀವು ತಗೋತೀರಾ ನಿಂಬೆಹಣ್ಣು. ಸೊ ನಾವೀಗ ಮಾಡ್ತಾ ಇರೋದು ನಿಂಬೆಹಣ್ಣಿನ ವಿಡಿಯೋ. ನೋಡಿ, ಇದೆಲ್ಲ ನಿಂಬೆ ಗಿಡಗಳು. ಇದೇನು ಇಷ್ಟು ಹಳೇದಾಗಿದೆ ಅಂತ ನೀವು ಅನ್ಸ್ ಅನ್ಕೋತಾ ಇರ್ಬೋದು. ಇದು ಮೂವತ್ತು ವರ್ಷಿನ ಹಿಂದಿನ ನಿಂಬೆ ಗಿಡಗಳು. ನೀವು ನೋಡ್ತಾ ಇರ್ಬೋದು, ತುಂಬ ಹಳೇದಾಗಿ ಕಾಣಿಸ್ತಾ ಇದೆ. ನೋಡಿ, ಇದೆಲ್ಲ ಗಾಳಿ ಬೀಸಿ ಎಲ್ಲ ಟೊಳ್ಳೆ ಎಲ್ಲ ಮುರಿದು ಹೋಗ್ಯದ. ನೋಡ್ತಾ ಇರ್ಬೋದು ನೀವೆಲ್ಲರೂ, ಕಾಣಿಸ್ತಾ ಇದೆಯಲ್ಲ. ಇಲ್ಲಿ ನೋಡ್ರಿ, ಇವು ಸಣ್ಣ ಸಣ್ಣ ನಿಂಬಿಕಾಯಿ ಇದಾವು. ಇದಕ್ಕಿಂತ ಸ್ವಲ್ಪ ದೊಡ್ಡವು ಅಂದ್ರೆ ಇಲ್ಲಿ ನೋಡ್ರಿ ಇವು ಅದಾವು. ಈಗ ನಾವು ಮುಂಜ್ ಮುಂಜಾಳೆ ಎದ್ದು ನಿಂಬಿಕಾಯಿ ಇಡಾಗ ಮಾಡ್ಲಕ್ಕೆ ಬಂದೀವ್ರಿ. ಇದು ನೋಡ್ರಿ, ಇವು ಸ್ವಲ್ಪ ದೊಡ್ಡವು. ಇದಕ್ಕಿಂತ ದೊಡ್ಡವು ಇದ್ರಷ್ಟ ರೇಟ್ ಸಿಗ್ತಾವೆ ನಮ್ಗೆ. ನೋಡ್ಬೋದು, ಇದೆಲ್ಲ ಟೊಳ್ಳೆ ಎಲ್ಲ ಒಣಗ್ಯಾವ್ರಿ. ಇವೆಲ್ಲ ಹಳಿ ಗಿಡಗಳ್ರಿ. ಮೂವತ್ತು ವರ್ಷಿನ ಗಿಡಗಳು ಅಂದ್ರೆ ಮತ್ತೆ ಹಳಿವ ಅಲ್ರಿ. ಏನಾದರೂ ಇವೇನಂತಾರಲ್ಲ, ಅದೇ ಅಂತಾರೆ ರೈತ್ರಿಗೆ ಬೆಳಿನೇ ಎಲ್ಲ ದೇವ್ರಂತ. ಮತ್ತು ಮೂವತ್ತು ವರ್ಷದಿಂದ ಇವ ಎಲ್ಲ ನಮ್ಗೆ ರೊಕ್ಕ ಕೊಡಕತ್ತಾವ್ರಿ. ಇಲ್ಲಿ ನೋಡ್ರಿ, ಇವೆಲ್ಲ ಹಣ್ಣಾಗಿ ಹಣ್ಣಾಗಿ ತಾನೇ ಬೀಳ್ತಾವೆ ಗಿಡಗಳ್ದಾಗಿಂದು. ಡಾಗ್ ಮಾಡೋದಂತ ಹೇಳ್ದೆವು, ಡಾಗ್ ಹೆಂಗೆ ಮಾಡ್ತಾರ ನೋಡುಂಬರ್ರಿ. ಇವು ನೋಡ್ರಿ, ಇವೆಲ್ಲ ನಾವು ಕಾಯೆಲ್ಲ ಹರಿದಿಟ್ಕೊಂಡಿವಿ. ಇದು ಬುಟ್ಟಿ ನೋಡ್ರಿ, ಮೆಜರ್ಮೆಂಟ್ ಅಂತ ತಗೋತಿರಲ್ಲ ಹಂಗೆ ನಾವು ಈ ಬುಟ್ಟಿ ತೊಗೋತೀವ್ರಿ, ದೊಡ್ಡ ಬುಟ್ಟಿ. ಈ ಬುಟ್ಟಿಲೆ ಪೂರ್ತಿ ತುಂಬ ತುಂಬ ಮೂರು ಬುಟ್ಟಿ ತುಂಬಿದ್ರೆ ಒಂದು ಚೀಲ ತುಂಬ್ತಾವ್ರಿ. ಗಿಡದಾಗ ಭಾಳ ಮ್ಯಾಗಿರ್ತಾವ್ರಿ ಕಾಯಿ. ಬೇಕಂದ್ರೆ ಕೈಲಿ ಹರ್ಕೋತೀವಿ, ಇಲ್ಲಾಂದ್ರೆ ಈ ರೀತಿ ಕೊಂಕಿದಿಂದ ಹರಿಬೇಕಾಕೈತ್ರಿ. ಅವಾಗಲೇ ತೋರಿಸಿದ್ವಲ್ಲ, ಅಂಥ ಕಾಯಿ ಹರಿಯುವುದಿಲ್ಲ. ಈ ಥರ ಇರ್ತಾವೆ ನೋಡ್ರಿ, ಇಂಥವು ಕಾಯಿ ಹರಿಬೇಕಾಗ್ತೈತಿ. ಈ ಥರ ಕೊಂಕಿ ಹೆಲ್ಪ್ಲೆ ನಾವು ಕಾಯಿ ಹರಿತೀವಿ ರೀ. ಇಷ್ಟೆಲ್ಲ ಮ್ಯಾಲ ಮ್ಯಾಲ ಇರ್ತಾವಲ್ಲ, ಇವೆಲ್ಲ ಕಾಯಿ ನೆಲ್ಕುದಿಲ್ರಿ. ಈಗ ನೋಡಾತಿರಲ್ಲ ನೀವು, ಇದೇನೆಲ್ಲ ಕಸ ತೋರಿಸ್ತಾಳ ಅನ್ಬ್ಯಾಡ್ರಿ. ಇನ್ನು ನಾವು ಗಿಡದಾಗಿನ್ನ ಕಸ ತೆಗ್ದಿಲ್ಲ. ಇವೆಲ್ಲ ಕೊಂಕಿ ಹೆಲ್ಪ್ಲೆ ಹರಿದಿವ್ ಕಾಯಿ ನೋಡ್ರಿ, ಹಸಿರು ಹಸಿರು ಇವೇನು ಅದಾವಲ್ಲ, ಇವನ್ನೆಲ್ಲ ಗೊಳೆ ಮಾಡಿ ನಾವು ಬುಟ್ಟಿಗೆ ಹಾಕೋತೀವ್ರಿ.
ಇದೇನಿದು ಇಷ್ಟು ಹೊಲ್ಸು ಅನ್ನತ್ತೀರಲ್ಲ, ಇದೆಲ್ಲ ತಿಪ್ಪಿ ಗೊಬ್ಬರ ನೋಡ್ರಿ. ಇದ್ರಾಗೈತೆ ನೋಡ್ರಿ. ನಾವು ಹೆಂಡಿ ಅಂತೀವಿ, ನೀವು ಸೆಗಣಿ ಅಂತೀರಿ. ಇದು ಮತ್ತು ಇವೆಲ್ಲ ಮೆಕ್ಕೆಜೋಳ ಕಣಕಿರಿ. ಇವೆಲ್ಲ ಇವನ್ನೆಲ್ಲ ಹೆಂಡಿ ಎಲ್ಲ ದನಗಳು ಇರ್ತಾವಲ್ರಿ, ದನಗಳು ಇದ್ದವರೆಲ್ಲ ಗೊಳೆ ಮಾಡಿ ತಿಪ್ಪೆ ಚೆಲ್ತಾರ. ತೊಗೊಂಬಂದು ನ್ಯಾಚುರಲ್ ಗೊಬ್ಬರ ಕಾತ ಹಾಕ್ಬೇಕಲ್ರಿ. ಕಾತ ಹಾಕ್ದಾಗೆ ನಮಗೆಲ್ಲ ನಿಂಬೆ ಗಿಡಗಳು ಫಲ ಕೊಡ್ತಾವ್ರಿ. ಇಲ್ಲಿ ನೋಡ್ರಿ, ಇನ್ನಷ್ಟು ಕಾಯಿ ನೋಡ್ಬೋದು ನೀವು. ಈ ಥರ ಕಂಟ್ಯಾಗ ಗೊಂಟ್ಯಾಗ ಎಲ್ಲ ಕೈ ಹಾಕಿ ಹರಿದು ಡಾಗ್ ಮಾಡಿ ನೀವು ಆ ಕಡೆ ಇರೋರಿಗೆ ಸಿಟ್ಯಾಗ ಏನು ವರ್ಕ್ ಮಾಡ್ತೀರಲ್ಲ, ನಿಮ್ಗೆ ನಿಂಬೆಕಾಯಿ ಬೇಕೇ ಬೇಕಲ್ಲ. ನೀವು ನಿಂಬೆ ಹಣ್ಣು ಅಂತೀರಿ, ನಾವು ನಿಂಬೆಕಾಯಿ ಅಂತೀವಿ. ನಾವು ಇಷ್ಟೆಲ್ಲ ಮಾಡಿ ನಿಮ್ಗೆ ಕೊಟ್ಟು ಕಳಿಸ್ಬೇಕು ನೋಡ್ರಿ. ನೋಡ್ತಿರ್ಬೋದು ನಮ್ಮ ಮನೆಯವ್ರ ಕಾಯಿ ಹರಿತಿದಾರ. ಆಗಾಳೆ ಬುಟ್ಟಿ ತುಂಬಬೇಕಂತ ಹೇಳ್ದೆವು. ಸೊ ಖಾಲಿ ನಿತ್ರ ಬುಟ್ಟಿ ತುಂಬೋದು ಆಗಂಗಿಲ್ಲ. ಬರ್ರಿ ಎಲ್ಲ ಕಾಯಿ ಆರ್ಸಿ ಬಕೆಟ್ನಾಗ ಹಾಕೊಂಡು ಬುಟ್ಟಿ ತುಂಬ್ಕೊಳ್ಳೋಣಂತ, ಅಂದ್ರೆ ಡಾಗ್ ಆತಾವಲ್ರಿ. ಇವು ನೋಡ್ರಿ, ಇವು ನೋಡಕ್ಕೆ ಫ್ರೆಶ್ ಕಾಣಿಸ್ತಾವ ಖರೆ. ಈ ಥರ ಮೆತ್ತಗಾಗಿದ್ದು ಅಂದ್ರೆ ನಮಗೆ ರೇಟ ಕೊಡೋದಿಲ್ರಿ. ಈಗ ಅಗಳೆ ಅಗಳೆ ಹಂಗೆ ಆರ್ಸಿ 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 ಒಯ್ದು ಹಾಕೀನಿ. ಈ ಸದ್ಯಕ್ಕೆ ಇಷ್ಟು ಆರ್ಸೀವಿ, ತೊಗೊಂಡು ಹೋಗಿ ಈಗ ಬುಟ್ಟಿಗೆ ಹಾಕೊಂಬರ್. ಹಂಗೆ ತಂದು ತಂದು ಹಾಕೀನಿ ರೀ. ಈ ಬುಟ್ಟ್ಯಾಗ ಈಗ ಇಷ್ಟು ಆಗ್ಯಾವು, ಈಗ ಇಷ್ಟು ಅದಾವು. ನೋಡೋಣ ಹಾಕುನು ಬುಟ್ಟಿ ತುಂಬ್ತತೋ ಏನು ಮಾಡ್ತೈತೋ ಗೊತ್ತಿಲ್ಲ. ಇನ್ನು ತುಂಬಿಲ್ಲ ನೋಡ್ರಿ, ಇನ್ನು ಆರಿಸ್ಬೇಕಾಯ್ತು. ಇದು ನೋಡ್ರಿ, ಇದು ಹ್ಯಾಂಗೆ ಬಿದ್ದದ ಕಾಯಿ ನೋಡ್ಲಾಕ ಎಷ್ಟು ದಪ್ಪದ ಖರೆ. ಇದು ನೋಡ್ರಿ, ಈ ಪರಿ ಹಿಂಗೆ ಕಚ್ಚಿ ಬಿದ್ವು ಅಂದ್ರೆ ಇವು ಕಾಯಿ ತೊಗೊಳಂಗಿಲ್ಲ ರೀ. ಇವ್ಕುರ್ದಿಂದ ಎಲ್ಲ ರೇಟ್ ಹಾಳಾಗ್ಬಿಡ್ತಾವೆ. ಹಾಂ ನೋಡಿ, ಬುಟ್ಟಿ ಅರೆ ತುಂಬ್ತತೋ ಇಲ್ಲೋ ಏನು ಮಾಡ್ತತೋ. ಇಟ್ಟ ತಕರೆ ಹೈರಾಣಾಗ ಆರ್ಸು ಅಂತೂ ಇಂತೂ ಏನೋ ಬುಟ್ಟಿ ತುಂಬ್ತು. ಇನ್ನು ಚೀಲಕ್ಕೆ ಹಾಕೊಂಡ್ರಿ. ಏನೋ ಒಂದು ಚೀಲ ಒಂದು ತುಂಬಾಕೆ ಬಂತು. ಮನ್ಯಾಗ ನಿನ್ನೆ ಒಂದು ತೊಡೆ ಕಾಯಿ ಹರಿದಿಟ್ಟಿವಿ, ಅವು ಇಷ್ಟು ಹಾಕ್ನು. ಇನ್ನು ಕೊಂಕಿಗಳ ಕೆಲಸ ಮುಗೀತು, ಕೊಂಕಿ ನೀನು ತೆಗೆದಿಡುನು.